ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Pranavi Akshay Kaddu. ನಾನು ಎರಡನೇ ತರಗತಿನಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಭಗವಾನ್ ಅಜಿತನಾಥರ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತಾಡುತ್ತೇನೆ. ಭಗವಾನ್ ಅಜಿತನಾಥರು ಜೈನ ಧರ್ಮದ ವರ್ತಮಾನ ಅವಸರ್ಪಿಣಿ ಕಾಲದ ಎರಡನೇ ತೀರ್ಥಂಕರ ಆಗಿದ್ದಾರೆ. ಅವರ ಲಾಂಛನ ಆನೆ. ಅವರ ಮೈಬಣ್ಣ ಸುವರ್ಣ. ಅವರ ಎತ್ತರ 450 ಧನುಷ ಮತ್ತು ಅವರ ಆಯುಷ್ಯ 72 ಲಕ್ಷ ಪೂರ್ವ. ಅವರ ಯಕ್ಷ ಮಹಾಯಕ್ಷ. ಅವರ ಯಕ್ಷಿಣಿ ರೋಹಿಣಿ ದೇವಿ. ಅವರ ಜನ್ಮ ಮಾಘ ಶುದ್ಧ ದಶಮಿ ದಿನ ಅಯೋಧ್ಯೆಯಲ್ಲಿ ಇಕ್ಷ್ವಾಕು ವಂಶದಲ್ಲಿ ಆಯಿತು. ಅವರ ತಂದೆ ಹೆಸರು ಜಿತಶತ್ರು ಮತ್ತು ಅವರ ತಾಯಿ ಹೆಸರು ವಿಜಯಾದೇವಿ. ಅವರ ಭಗವಾನ್ ಅಜಿತನಾಥರಿಗೆ ಜನ್ಮದಿಂದಲೇ ಮತಿಜ್ಞಾನ, ಶ್ರುತಜ್ಞಾನ ಮತ್ತು ಅವಧಿಜ್ಞಾನವೂ ಇತ್ತು. ಚಿಕ್ಕ ವಯಸ್ಸಿನಲ್ಲಿಯೇ ಅವರ ತಂದೆ ತಾಯಿ ಅವರ ವಿವಾಹವನ್ನು ಮಾಡಿದ್ದರು. ವಿವಾಹವಾದ ಬಳಿಕ ಬಹಳ ವರ್ಷಗಳವರೆಗೆ ಅಯೋಧ್ಯೆಯಲ್ಲಿ ರಾಜ್ಯವಾಳಿದರು. ಅವರಿಗೆ ಮಾಂಡಲಿಕ ರಾಜ ಎಂಬ ವಿಶೇಷ ಪದವಿ ಸಿಕ್ಕಿತ್ತು. ಅವರು ಮೇಲಿಂದ ಮೇಲೆ ಮುನಿಗಳ ದರ್ಶನ ಮಾಡಲು ಹೋಗುತ್ತಿದ್ದರು. ತಾರಾಮಂಡಲದ ವಿನಾಶವನ್ನು ನೋಡಿ ಅವರಿಗೆ ವೈರಾಗ್ಯ ಉಂಟಾಯಿತು. ಅವರು ಸಾಕೇತ್ ನಗರದಲ್ಲಿ ಸಹೇತುಕ್ ವನದಲ್ಲಿ 1000 ರಾಜರ ಸಹಿತ ದೀಕ್ಷೆ ತೆಗೆದುಕೊಂಡರು. 12 ವರ್ಷಗಳವರೆಗೆ ತಪ ಮಾಡಿದರು. ದೀಕ್ಷೆ ತೆಗೆದುಕೊಂಡ 4 ದಿನಗಳ ನಂತರ ಅರಿಷ್ಟಪುರಿಯ ರಾಜ ಬ್ರಹ್ಮದತ್ತರು ಭಗವಾನ್ ಅಜಿತನಾಥರಿಗೆ ಹಾಲಿನ ಪಾಯಸವನ್ನು ಪ್ರಥಮ ಆಹಾರವಾಗಿ ನೀಡಿದರು. ನಂತರ ಅಯೋಧ್ಯೆಯಲ್ಲಿ ಪುಷ್ಯ ಶುಕ್ಲ ಏಕಾದಶಿ ದಿನ ಸಾಯಂಕಾಲದಂದು ಕೇವಲ ಜ್ಞಾನ ಆಯಿತು. ಕೇವಲ ಜ್ಞಾನ ಪ್ರಾಪ್ತಿ ಆಯಿತು. ಕೇವಲ ಜ್ಞಾನವಾದ ನಂತರ ಭಗವಾನ್ ಅಜಿತನಾಥರು 11.5 ಯೋಜನ ಎತ್ತರ ಮತ್ತು 46 ಕೋಸ ಉದ್ದವಾದ ಸಮೋಶರಣೆ ರಚನೆಯಾಯಿತು.
ಅವರಿಗೆ ಒಟ್ಟು 90 ಗಣಧರರು ಇದ್ದರು. ಅವರಲ್ಲಿ ಸಿಂಹಸೇನ ಮುಖ್ಯ ಗಣಧರರು ಇದ್ದರು. ಅಜಿತನಾಥರ ತೀರ್ಥಂಕರರ ಶಾಸನ ಕಾಲದಲ್ಲಿ 170 ತೀರ್ಥಂಕರ ಆಗಿ ಹೋಗಿದ್ದಾರೆ. ನಂತರ ಚೈತ್ರ ಶುದ್ಧ ಪಂಚಮಿ ದಿನ ರೋಹಿಣಿ ನಕ್ಷತ್ರದಲ್ಲಿ ಮುಂಜಾನೆ ವೇಳೆ ಎಲ್ಲ ಕರ್ಮಗಳ ನಾಶ ಮಾಡಿ ಸಮ್ಮೇತ ಶಿಖರ್ಜಿಗೆ ಬಂದು ಸಿದ್ಧವರ ಕೂಟದಿಂದ ಖಡ್ಗಾಸನದ 1000 ಮುನಿಗಳ ಸಹಿತ ಮೋಕ್ಷಕ್ಕೆ ಹೋದರು. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಬೋಲೋ ಅಜಿತನಾಥ ಭಗವಾನ್ ಕಿ ಜೈ. ಎಲ್ಲರಿಗೂ ಧನ್ಯವಾದಗಳು.